news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಬ್ರೇಕಿಂಗ್ ನ್ಯೂಸ್. ವಿಜಯಪುರ ಪಟ್ಟಣದ ರೋಟರಿ ಶಾಲೆಯ ತಡೆಗೋಡೆ ತೆರವು, ಇಂದಿರಾ ಕ್ಯಾಂಟೀನ್ ನಿರ್ಮಾಣಕ್ಕೆ ಸಜ್ಜು. ರೋಟರಿ ಶಾಲೆಯಿಂದ ವಿರೋಧ ಹಾಗೂ ಪ್ರತಿಭಟನೆ ಸುದ್ದಿ news karnataka ಒಂದರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಪುರಸಭೆ ಪಕ್ಕದಲ್ಲಿರುವ ರೋಟರಿ ಶಾಲೆ ಆವರಣಕ್ಕೆ ಕಾಂಪೌಂಡ್ ಕಲ್ಲು ಚಪ್ಪಡಿಗಳಿಂದ ನಿರ್ಮಿಸಿದ್ದ ಈ ಜಾಗ ಪುರಸಭೆ ಸ್ವತ್ತು ಎಂದು ಪುರಸಭೆ ಅಧಿಕಾರಿಗಳು ದಿನಾಂಕ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಯಾವುದೇ ಗಲಾಟೆಗಳು ನಡೆಯದಂತೆ ಮುಂಜಾಗ್ರತವಾಗಿ ಪೊಲೀಸ್ ಬಂದೋಬಸ್ತ್ ಹಾಜರಿದ್ದರು ಪುರಸಭೆ ಜೆಸಿಬಿಗಳಿಂದ ತೆರವುಗೊಳಿಸಿದರು. ಇಂದಿರಾ ಕ್ಯಾಂಟೀನ್ ನಿರ್ಮಾಣಕ್ಕೆ ಅಡ್ಡಲಾಗಿದ್ದ ಕಲ್ಲು ಚಪ್ಪಡಿಗಳನ್ನು ತೆರವುಗೊಳಿಸಿ ಆ ಜಾಗದಲ್ಲಿ ಇಂದಿರಾ ಕ್ಯಾಂಟೀನ್ ನಿರ್ಮಾಣಕ್ಕೆ ಶಾಲೆಯವರು ವಿರೋಧ ಹಾಗೂ ಪ್ರತಿಭಟನೆ ನಡುವೆ ಪುರಸಭೆ ಅಧಿಕಾರಿಗಳು ಜೆಸಿಬಿ ಮೂಲಕ ತೆರವುಗೊಳಿಸಿದರು. ಜೆಸಿಬಿಗಳು ಪುರಸಭೆ ಅಧಿಕಾರಿಗಳು ಪೌರ ಕಾರ್ಮಿಕರನ್ನ ಸ್ಥಳಕ್ಕೆ ಹೋಗಿ ಪುರಸಭೆ ಜಾಗದ ಒಟ್ಟು ವಿಸ್ತೀರ್ಣದಲ್ಲಿ ನಿಲ್ಲಿಸಿ ತಡೆಗೋಡೆ, ನಾಮಫಲಕಗಳು ಹಾಗೂ ಮೈದಾನದಲ್ಲಿ ಹಾಕಿದ್ದ ಮಣ್ಣಿನ ರಾಶಿಗಳನ್ನ ತೆರವುಗೊಳಿಸಿದರು. ಇದೇ ಸಮಯದಲ್ಲಿ ರೋಟರಿ ಸಂಸ್ಥೆಯವರು, ಶಾಲಾ ಮಕ್ಕಳ ಪೋಷಕರು ವಿರೋಧ ವ್ಯಕ್ತಪಡಿಸಿದರು. ಪುರಸಭೆ ಅಧಿಕಾರಿಗಳ ವಿರುದ್ಧ ಧಿಕ್ಕಾರಗಳನ್ನ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ವಿಜಯಪುರ ಪೊಲೀಸ್ ಠಾಣಾ ಪೊಲೀಸ್ ಬಂದೋಬಸ್ತ್ ಅನ್ನ ಏರ್ಪಡಿಸಲಾಗಿತ್ತು. ಇಂದು ಸಹ ಪ್ರತಿಭಟನೆಯನ್ನ ರೋಟರಿ ಶಾಲೆ ಸಂಸ್ಥೆಯವರು, ಶಾಲಾ ಮಕ್ಕಳ ಪೋಷಕರು ತೆರವುಗೊಳಿಸಿದ್ದನ್ನ ಖಂಡಿಸಿ ಪ್ರತಿಭಟನೆಯನ್ನ ನಡೆಸಿದರು. ರೋಟರಿ ಸಂಸ್ಥೆಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಕಾರ್ಯದರ್ಶಿ ಸಿದ್ದರಾಜು ಮಾತನಾಡಿ, ನಮ್ಮ ಶಾಲೆ ಪ್ರಾರಂಭವಾಗಿ ನಲವತ್ನಾಲ್ಕು ವರ್ಷಗಳು ಕಳೆದಿವೆ. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ನಮ್ಮ ಪುರಸಭೆಯಲ್ಲಿ ಮೀಟಿಂಗ್ ನಡೆಯಿತು. ಅಂದು ರೆಸೊಲ್ಯೂಷನ್ ಪಾಸ್ ಮಾಡಲಾಗುತ್ತದೆ. ಈ ಒಂದು ಸ್ಥಳದಲ್ಲಿ ಆಟದ ಮೈದಾನಕ್ಕೆ ಮಾತ್ರ ಬಳಸಿಕೊಳ್ಳಿ, ಆದರೆ ಇನ್ಯಾವುದೇ ತರಹದ ಕಟ್ಟಡ ಕಟ್ಟಬಾರದು ಎಂದು ಆಗಿನ ಪುರಸಭೆ ಅಧಿಕಾರಿಗಳು ನಮ್ಮ ಸಂಸ್ಥೆಗೆ ಮಾತನ್ನ ಕೊಟ್ಟಿರುತ್ತಾರೆ. ನಮ್ಮ ರೋಟರಿ ಸಂಸ್ಥೆ ಜನರಿಗಾಗಿ ಸಮಾಜಮುಖಿಯಾಗಿ ವಿವಿಧ ರೀತಿಯಲ್ಲಿ ಉಚಿತ ಸೇವಾ ಕಾರ್ಯಗಳನ್ನ ಪಟ್ಟಣದಲ್ಲಿ ಸೇವಾ ಮನೋಭಾವದಿಂದ ನಡೆಸಿಕೊಂಡು ಬರುತ್ತಿದ್ದೇವೆ. ಇಂತಹ ಸೇವೆ ಮಾಡುತ್ತಿರುವ ಸಂಸ್ಥೆಗೆ ಪುರಸಭೆಯವರು ಏಕಾಏಕಿ ಬಂದು ತೆರವುಗೊಳಿಸುವುದು ನೋವಿನ ಸಂಗತಿಯಾಗಿದೆ. ಪುರಸಭೆ ಅಧಿಕಾರಿಗಳಲ್ಲಿ ವಿನಂತಿಸಿಕೊಳ್ಳುವುದು, ಶಾಲಾ ಮಕ್ಕಳ ಹಿತದೃಷ್ಟಿಯಿಂದ ಈ ಜಾಗವನ್ನ ಮತ್ತೆ ವಾಪಸ್ ನೀಡಿ ಎಂದು ತಿಳಿಸಿದರು.
ಅಧ್ಯಕ್ಷರಾಗಿದೆ. ನಮ್ಮ ಶಾಲೆ ಪ್ರಾರಂಭವಾಗಿ ನಲವತ್ತ ನಾಲ್ಕು ವರ್ಷಗಳು ಕ- ಕಳೆದಿದೆ. ಸೊ ಸಾವಿರದ ಒಂಬೈನೂರ.
ಎಂಬತ್ಮೂರರಲ್ಲಿ ನಮ್ಮ ಪುರಸಭೆಯ ಒಂದು ಏನು ಮೀಟಿಂಗ್ ಇತ್ತು, ಅದರಲ್ಲಿ ಒಂದು ರೆಸಲ್ಯೂಷನ್ ಮಾಡಿದ್ದಾರೆ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ, ಈ ಒಂದು ಸ್ಥಳವನ್ನು ಮಕ್ಕಳ ಆಟದ ಮೈದಾನಕ್ಕೆ ಬಳಸ್ಕೊಳ್ಳಿ, ಆದರೆ ಇಲ್ಲಿ ಯಾವುದೇ ಕಟ್ಟಡ ಕಟ್ಟುವಂತಿಲ್ಲ, ಇದರ ಮೇಲೆ ನಿಗಾ ವಹಿಸಿ, ಆದರೆ ಇದರ ಹಕ್ಕು ಪುರಸಭೆಗೆ ಉಳ್ಳತಕ್ಕದ್ದು ಅಂತ ಒಂದು ರೆಸಲ್ಯೂಷನ್ ನಮ್ಮ ಕಾಪಿ ಕೊಟ್ಟಿದ್ದಾರೆ. ಅದು ನಮ್ಮ ಹತ್ರ ಕಾಪಿ ಇದೆ ಸರ್ ಅದು. ಸೊ ಅದು ಅದೇ ರೀತಿಯಲ್ಲಿ ನಾವು ಯಾವುದೇ ಕಟ್ಟಡ ಅಲ್ಲಿ ಕಟ್ಟಿಲ್ಲ, ನಾವು ಬರೀ ಆಟದ ಮೈದಾನಕ್ಕೆ ಮಾತ್ರ ಇದುವರೆಗೂ ಬಳಸ್ಕೊಂಡು ಬಂದಿದ್ದೀವಿ. ಆದರೆ ಏಕಾಏಕಿಯಾಗಿ ಈಗ ಅಲ್ಲಿ ಇಂದಿರಾ ಕ್ಯಾಂಟೀನ್ ಕಟ್ತಾರೆ ಅಂತ ನಮಗೆ ಹದಿನಾರನೇ ತಾರೀಕು ನಮಗೆ ಮಾಹಿತಿ ಬಂದಾಗ ನಮಗೆ ಬಹಳ ದಿಗ್ಭ್ರಮೆ ಆಗಿದೆ. ಯಾಕೆಂದರೆ ಈ ಒಂದು ಸ್ಥಳ ಬಿಟ್ಟರೆ ನಮಗೆ ಬೇರೆ ಓಡಾಡಲಿಕ್ಕಾಗಲಿ ಮಕ್ಕಳ ಆಟಕ್ಕಾಗಲಿ ನಮ್ಗೆ ಯಾವುದೇ ಸ್ಥಳ ಇಲ್ಲ. ಇಲ್ಲಿ ನಮ್ಮ ಶಾಲೆಯಲ್ಲಿ ಸುಮಾರು ನಾನ್ನೂರೈವತ್ತರಿಂದ ಐನೂರು ಮಕ್ಕಳು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಇದುವರೆಗೂ ನಲವತ್ತ ನಾಲ್ಕು ವರ್ಷಗಳಲ್ಲಿ ಅನೇಕ ಸಾವಿರಾರು ವಿದ್ಯಾರ್ಥಿಗಳು ನಮ್ಮ ಶಾಲೆಯಿಂದ ಹೊರಗಡೆ ಹೋಗಿದ್ದಾರೆ. ಮತ್ತು ಇಪ್ಪತ್ತೆಂಟು ವರ್ಷಗಳಿಂದ ನಮ್ಮ ಶಾಲೆ ಶೇಕಡ ನೂರರಷ್ಟು ಫಲಿತಾಂಶವನ್ನು ಎಸ್ ಎಸ್ ಎಲ್ ಸಿಯಲ್ಲಿ ಪಡಿತಾ ಇದೆ. ಜೊತೆಗೆ ನಮ್ಮ ರೋಟರಿ ವಿಜಯಪುರ ಅನೇಕ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದೆ. ಇಡೀ ವಿಜಯಪುರಕ್ಕೆ ಗೊತ್ತಿದೆ ನಮ್ಮ ರೋಟರಿ ಏನು ಮಾಡ್ತಾ ಇದೆ ಅಂತ. ನಾವು ಪ್ರತಿ ಸೋಮವಾರ ನಾವು I camp ಮಾಡ್ತೀವಿ. ನಮ್ಮ ಯಾರೇ I ಕ್ಯಾ ಕ್ಯಾಟ್ರಾಕ್ಟ್ ಆಗಿರೋಂಥವ್ರಿಗೆ ಕರ್ಕೊಂಬಂದು ನಾವೇ ಅವ್ರಿಗೆ ಟೆಸ್ಟ್ ಮಾಡಿಸಿ ಬೆಂಗಳೂರು ಕರ್ಕೊಂಡೋಗಿ ಸರ್ಜರಿ ಮಾಡಿಸಿ ಮತ್ತೆ ವಾಪಸ್ ಕರ್ಕೊಂಬಂದು ಬಿಡೋಂಥ ಒಂದು ಕೆಲಸ ಮಾಡ್ತಾ ಇದ್ದೀವಿ. ಅದು ಫ್ರೀ ಆಗಿ ಯಾವುದೇ ಒಂದು ರೂಪಾಯಿನೂ ಅವರಿಂದ ಪಡೆಯೋದಿಲ್ಲ. ಅದ್ರ ಜೊತೆಗೆ ಅನೇಕ ಹೆಲ್ತ್ ಪ್ರತಿ ತಿಂಗಳು ಹೆಲ್ತ್ ಕ್ಯಾಂಪ್ಸ್ನ ಮಾಡ್ತಾ ಹೋಗ್ತೀವಿ. ಮಹಿಳೆಯರಿಗಿರ್ಬೋದು, ಮಕ್ಕಳಿಗಿರ್ಬೋದು, ಈ ಥರ ಬೇರೆ ಬೇರೆ ಕ್ಯಾಂಪ್ಸ್ನ ಮಾಡ್ತಾ ಇರ್ತೀವಿ ನಾವು. ಮತ್ತು ಜೊತೆಗೆ ಅನೇಕ ಟ್ರೈನಿಂಗ್ ಕ್ಯಾಂಪ್ಸ್ ಮಾಡ್ತೀವಿ, ವೊಕೇಶನಲ್ ಸರ್ವಿಸ್ ಕ್ಯಾಂಪ್ಸ್ ಮಾಡ್ತೀವಿ. ಮತ್ತೆ ಏನು ನಮ್ಮ ನೇಷನ್ ಬಿಲ್ಡರ್ ಅವಾರ್ಡ್ಸ್ ಅಂತ ಉತ್ತಮ ಶಿಕ್ಷಕರನ್ನು ಗುರುತಿಸಿ ಅವರಿಗೆ ಅವಾರ್ಡ್ಸ್ ಕೊಡ್ತೀವಿ. ಮತ್ತು ಸರ್ಕಾರಿ ಶಾಲೆಗಳಿಗೆ ನಾವು ನೋಟ್ ಪುಸ್ತಕಗಳನ್ನ ಕೊಟ್ಟಿದ್ದೀವಿ. ಮತ್ತು ನಮ್ಮ ಪಕ್ಕದಲ್ಲೇ ಇರುವಂತಹ ಒಂದು ಸರ್ಕಾರಿ ಶಾಲೆ ಇದೆ, ಮತ್ತೆ ಜೂನಿಯರ್ ಕಾಲೇಜ್ ಇದೆ, ಹಾಗೆ ಗರ್ಲ್ಸ್ ಕಾಲೇಜ್ ಇದೆ. ಅಲ್ಲೆಲ್ಲ ಕಡೆಗೂ ಸಹ ನಮ್ಮ ರೋಟರಿ ಕಡೆಯಿಂದ ಟಾಯ್ಲೆಟ್ ಬ್ಲಾಕ್ಸ್ ಅನ್ನ ಕಟ್ಸ್ಕೊಟ್ಟಿದ್ದೀವಿ. ಜೊತೆಗೆ ವಿಜಯಪುರದಲ್ಲಿ ಐದು ಅಂಗನವಾಡಿ ಶಾಲೆಗಳನ್ನ ಇವತ್ತು ನಾವು ಪುನರುತ್ಥಾನಗೊಳಿಸಿದ್ದೀವಿ. ಬೇಕಾದ್ರೆ ನೀವು ಬೋರ್ಡ್ ನೋಡ್ಬೋದು, ಅಲ್ಲೋಗಿ ರೋಟರಿ ವಿಜಯಪುರ ಮತ್ತು ರೋಟರಿ ಇಂದಿರಾನಗರದ ಒಂದು ಸಹಯೋಗದಲ್ಲಿ ನಾವು ಕಟ್ಟಿದ್ದೀವಿ. ಟೋಟಲ್ ಆಗಿ ನಮ್ಮ ದೇವನಹಳ್ಳಿ ತಾಲೂಕಿನಲ್ಲಿ ಇಪ್ಪತ್ತೆರಡು ಅಂಗನವಾಡಿಗಳನ್ನ ಗುರುತಿಸಿದ್ದೀವಿ. ಆ ಅಂಗನವಾಡಿಗಳನ್ನೆಲ್ಲ ರಿನೋವೇಷನ್ ಮಾಡ್ತಾ ಇದೀವಿ ಇವತ್ತು. ಜೊತೆಗೆ ನಮ್ಮ ಮುಂದಿನ ಯೋಜನೆ ಒಂದು ಡಯಾಲಿಸಿಸ್ ಕೇಂದ್ರ ಮಾಡಬೇಕು ವಿಜಯಪುರದಲ್ಲಿ ನಮ್ಮ ರೋಟರಿ ಕಡೆಯಿಂದ ಅಂತ ಸುವೀಕ್ಷ ಹಾಸ್ಪಿಟಲ್ ಅಲ್ಲಿ ಒಂದು ಡಯಾಲಿಸಿಸ್ ಕೇಂದ್ರವನ್ನ ಮಾಡ್ತಾ ಇದೀವಿ. ಅದರಲ್ಲೂ ಬಿ ಪಿ ಎಲ್ ಕಾರ್ಡ್ ಅಂತ ಒಂದು ರೋಗಿಗಳಿಗೆ ಅತ್ಯಂತ ಕಡಿಮೆ ದರದಲ್ಲಿ ಅದು ಸಿಗಬೇಕು ನಮ್ಮ ರೋಟರಿ ಕಡೆಯಿಂದ ಅನ್ನೋಂಥದ್ದು ನಮ್ಮ ಇದಾಗಿದೆ. ಈ ರೀತಿಯಾಗಿ ಅನೇಕ ಸೇವಾ ಕಾರ್ಯಗಳನ್ನ ನಲವತ್ತೈದು ವರ್ಷಗಳಿಂದ ಮಾಡ್ಕೊಳ್ತಾ ಬರ್ತಾ ಇರುವಂತಹ ರೋಟರಿಗೆ ಇವತ್ತು ನಮಗೆ ಓಡಾಡ್ಲಿಕ್ಕೆ ಸ್ಥಳ ಇಲ್ಲ. ಯಾಕೆಂದ್ರೆ ಇಲ್ಲಿ ನಾವು ಹೆಣ್ಣು ಮಕ್ಕಳಿಗೆ ಸ್ತನ ಕ್ಯಾನ್ಸರ್ಗೆ ನಾವು ಒಂದು ಬಸ್ಸೇ ಬರುತ್ತೆ. ಸೊ ಆ ಬಸ್ ಒಳಗಡೆ ಬರಬೇಕು, ಯಾಕಂದ್ರೆ ಇಲ್ಲಿ ರೋಡಲ್ಲೆಲ್ಲ ನಿಲ್ಸ್ಕೊಂಡು ಮಾಡ್ಲಿಕ್ಕೆ ಆಗಲ್ಲ, ಅಲ್ಲಿ ಬರ್ಲಿಕ್ಕೆ ಜಾಗ ಆಗೋದಿಲ್ಲ. ಮತ್ತೆ I camp ನಡೆದಾಗ ಅವ್ರನ್ನ ಕರ್ಕೊಂಡು ಹೋಗ್ಲಿಕ್ಕೆ ಬರ್ಲಿಕ್ಕೆ ಒಂದು ವ್ಯಾನ್ ಬರುತ್ತೆ. ಸೊ ಅದೆಲ್ಲ ನಮಗೆ ತೊಂದರೆ ಆಗೋದ್ರಿಂದ ದಯವಿಟ್ಟು ಈ ಸ್ಥಳವನ್ನ ನಮ್ಮ ಶಾಲಾ ಮಕ್ಕಳಿಗೆ, ನಮ್ಮ ರೋಟರಿಗೆ ಬಿಟ್ಕೊಡಿ ಅಂತ ನಾವು ಕಳಕಳಿಯ ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಆದ್ರೆ ನಮ್ಮ ಪುರಸಭೆಯ ಸಿ ಇ ಅವರು ನಿನ್ನೆ ನಮ್ಮನ್ನ ಒಂದು ಸಭೆ ಕರೆದಿದ್ರು, ಹೋಗಿದ್ವಿ ಚಿಕ್ಕದಾಗಿ. ಆ ಸಭೆಯಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ನಿಮ್ಗೆ ಹದಿನೈದು ಅಡಿ ಜಾಗ ಬಿಟ್ಕೊಡ್ತೀವಿ, ನಾವು ಇಂದಿರಾ ಕ್ಯಾಂಟೀನ್ ಕಟ್ಟಲಿಕ್ಕೆ ಅವಕಾಶ ಮಾಡಿ ನಿಮ್ಗೆ ಹಿಂದಿನ ಸ್ಥಳವನ್ನೆಲ್ಲ ಬಿಟ್ಕೊಡ್ತೀವಿ ನಾವು ಅಂತ ಹೇಳ್ತಿದ್ದಾರೆ. ಸೊ ಅದಕ್ಕೋಸ್ಕರ ಇವತ್ತೊಂದು ಸಭೆ ಕರಿತೀವಿ ಬನ್ನಿ ಅಂತ ಸಹ ವಿಚಾರ ಕೊಟ್ಟಿದ್ದಾರೆ ಸರ್. ಅವಕಾಶಕ್ಕಾಗಿ ಧನ್ಯವಾದಗಳು. ನನ್ನ ಹೆಸರು B C Siddaraju, Rotary education ಸೊಸೈಟಿಯ ಕಾರ್ಯದರ್ಶಿ, ರೋಜಿ ರೋಟರಿಯ ಮಾಜಿ ಅಧ್ಯಕ್ಷ.
ಪ್ರತಿಭಟನೆ ಸಮಯದಲ್ಲಿ ಕಿರಣ್ ರವರು ಮಾತನಾಡಿದರು.
ಹಂಗಾಗಿ ಬಸ್ ಸ್ಟ್ಯಾಂಡಲ್ಲಿ ಮಾಡ್ಬೋದಲ್ವಾ?
ಆ, ಎಲ್ಲಿ ಜನ ಸಾರ್ವಜನಿಕರು ಓಡಾಡ್ತಾರೆ ಅಲ್ಲಿ ಮಾತ್ರ ಇದನ್ನ ಮಾಡಬೇಕು. ಎಲ್ಲೆಲ್ಲಿ ಸ್ವಂತದಲ್ಲಿ ಮಾಡೋದು, ಇನ್ನೊಂದು ಕಡೆ ಮಾಡೋದು ಇದು ಚೆನ್ನಾಗಿಲ್ಲ. ಇವತ್ತು ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಸ್ಕೂಲ್ ಮಕ್ಕಳು ಸುಮಾರು ಎಸ್ ಒಂದನೇ ಒಂದನೇ ಕ್ಲಾಸಿಂದ ಎಸ್ ಎಲ್ ಸಿ ಗಂಟ ಇಲ್ಲಿ ಸ್ಕೂಲ್ ಮಕ್ಕಳಿದ್ದಾರೆ. ಅವ್ರಿಗೆ ಆಟ ಆಟ ಆಡೋಕ್ಕೆ ಮೈದಾನ ಇಲ್ಲ. ಹಾಗಾಗಿ ಇದನ್ನ ತೆರವುಗೊಳಿ ಇದನ್ನ ತೆರವುಗೊಳಿಸಿ ನಮ್ಮ ಸ್ಕೂಲ್ಗೆ ನ್ಯಾಯ ಕೊಡಿಸ್ಬೇಕು ಅಂತ ನಾನು ಕೇಳ್ಕೊಂತೀನಿ. ಇವತ್ತು ನಾಳೆ ಇವತ್ತು ಇವತ್ತಿನ ಮಕ್ಕಳ ಭವಿಷ್ಯ ನಾಳೆಗೆ ಏನಾಗ್ಬೋದು ಅಂತ ನೀವೇ ಅರ್ಥ ಮಾಡ್ಬೋದು.
ಕೂಡಲೇ ಇದನ್ನ ಸ್ಟಾಪ್ ಮಾಡಬೇಕು ಅಂತ
ಇದು ಇಲ್ಲಿಗೆ ಸ್ಟಾಪ್ ಮಾಡಬೇಕು. ಇಲ್ಲ ಅಂತಂದ್ರೆ ಇನ್ನೂ ಇದ್ರ ಬಗ್ಗೆ ನಾವು ಮುಂದಿನ ಹೋರಾಟ ಮಾಡಬೇಕು ಅಂತ ನಾವು ಕಿರಣ್ ಅಂದ್ಬಿಟ್ಟು.
ಹೋರಾಟ ಮಾಡಿ. ನಿಮ್ಮ ಹೆಸರು ಸರ್? ಬನ್ನಿ.
ವಿಜಯಪುರ ಪುರಸಭೆ ಮುಖ್ಯಾಧಿಕಾರಿ ಜಿಆರ್ ಸಂತೋಷ್ ರವರು ಜಾಗದ ಬಗ್ಗೆ ವಿವರಣೆಯನ್ನ ನೀಡಿ ಮಾತನಾಡಿದರು.
ಈಗ ರೋಟರಿ ಸಂಸ್ಥೆ ಸುಮಾರು ನಲವತ್ತ ಮೂರು ವರ್ಷಗಳಿಂದನೂ ಕೂಡ ಆ ಜಾಗನ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಕೂಡ ಮಕ್ಕಳ ಆಟ ಆಡಲಿ ಅಂತ ರೆಸಲ್ಯೂಷನ್ ಮಾಡಿದ್ರಂತೆ.
ಸರ್, ಹ್ಮ್
ಈಗ ಏಕಾಏಕಿ ಬೇರೆ ಜಾಗಗಳಿದ್ರು ಕೂಡ ದುರುದ್ದೇಶವಾಗಿ ಇಟ್ಕೊಂಡು ಅಲ್ಲಿ ಇಂದಿರಾ ಕ್ಯಾಂಟೀನ್ ನಿರ್ಮಾಣ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ ಅಂತೇಳಿ ಈಗ ಪೋಷಕರ ಆರೋಪ.
ಹಾ. ಸರ್, ಈಗ ಇಂದಿರಾ ಅವರು ನಲವತ್ಮೂರು ವರ್ಷದಿಂದ ಬರೀ ಆಟ ಆಡೋದಕ್ಕೋಸ್ಕರ ಯೂಸ್ ಮಾಡಿದ್ದಾರೆ. ಅನ್ನೋ ಇನ್ನೊಂದು ಸೆಂಟೆನ್ಸ್ ಹಾಕಿದ್ದಾರೆ, ಪುರಸಭೆಗೆ ತಕ್ಕೆಗೆ ತಗೋಬಹುದು ಅಂತ.
ಹ್ಮ್
ಈಗ ನೀವು ಹೇಳ್ದಂಗೆ ಇನ್ನೂ ನಾಲ್ಕು ಪ್ಲೇಸ್ಗಳೇನೋ ಐಡೆಂಟಿಫೈ ಮಾಡಿ ಅವ್ರು ಕೊಟ್ಟಿದ್ದಾರೆ. ಬಟ್ ಐಡೆಂಟಿಫೈ ಮಾಡಿರೋ ನಾಲ್ಕು ಪ್ಲೇಸ್ಗಳು ನಾವು ವಿವಿಧ ವಿವಿಧ ವಿಧವಾದ ಯೋಜನೆಗಳನ್ನ ಅದು ಈಗಾಗಲೇ ಹಿಂದೆ ರೂಪಿಸ್ಕೊಂಡಿದ್ದಾರೆ. ಒಂದು ಅಂಗಡಿ ಮಳಿಗೆಗಳಾಗಲಿ, ಒಂದು ನಮ್ಮ ಆಫೀಸ್ ಆಗಲಿ, ಬೇರೆ ಇದಕ್ಕೆಲ್ಲ ಯೂಸ್ ಮಾಡ್ಕೊಂಡಿದ್ದಾರೆ.
ಹ್ಮ್
ಇದನ್ನ ಸುಮಾರು ವರ್ಷಗಳಿಂದ ಇದೆ.
ಹ್ಮ್
ಬಟ್ ಈಗ ಏನು ನಮ್ಮ ಈ ಇಂದಿರಾ ಕ್ಯಾಂಟೀನು ಮಹತ್ವಾಕಾಂಕ್ಷಿ ಯೋಜನೆ ಸರ್ಕಾರದ್ದು, ಅದ್ರ ಪ್ರಕಾರ ನಾವು ಏನಿದೆ ಈ ಜಾಗ ಐಡೆಂಟಿಫೈ ಮಾಡಿದ್ರೆ ಹಿಂದೆನೇ ಐಡೆಂಟಿಫೈ ಮಾಡಿ ಕಳಿಸಿದ್ದಾರೆ.
ಹ್ಮ್ ಹ್ಮ್
ಆ ಇದಕ್ಕೋಸ್ಕರ ನಾವು ಅದರಲ್ಲಿ ಐವತ್ತು ನಲ್ವತ್ತು ಏನಿದೆ ಅದನ್ನ ಇದು ಮಾಡೋದಕ್ಕೆ. ಮತ್ತೆ ಇಂದಿರಾ ಕ್ಯಾಂಟೀನ್ದು ಸುಮಾರು ಸಾವಿರ ಜನ ಓಡಾಡ್ತಾರೆ. ಅದ್ರ ಕ್ರೈಟೀರಿಯಾ ಏನಂದ್ರೆ ಜನಸಾಂದ್ರಣೆ ಇರಬೇಕು, ಸ್ಕೂಲು, ಕಾಲೇಜಸ್ಸು, ಆಫೀಸುಗಳು ಎಲ್ಲ ಆಜು ಬಾಜು, ಬಸ್ ಸ್ಟ್ಯಾಂಡ್ಸು, ಮತ್ತೆ ಇಲ್ಲಿ ಸಂತೆ ಬೇರೆ ನಡೀತದೆ. ಸುಮಾರು ಜನ ಬಡವರು ಇಲ್ಲಿ ಬಂದು ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಮತ್ತೆ ಹಳ್ಳಿಗಳ ಕಡೆಯಿಂದನೂ ಬರ್ತಾರೆ. ಆ, ಏನೋ ಒಂದು ಸರ್ಕಾರದ ಯೋಜನೆಯಿಂದ ಅವ್ರಿಗೆ ಸುಮಾರು ಬಂದು ಆ ಯೋಜನೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ಆ ದೃಷ್ಟಿ ದೃಷ್ಟಿ ದೃಷ್ಟಿಯಿಂದ ಅದನ್ನ ಮಾಡ್ತಾ ಇದ್ದಾರೆ.
ಸರ್, ಈಗ ಅದೊಂದು ಶಾಲೆ ಆವರಣ, ಒಂದು ರೋಟರಿ ಅಂತಕ್ಕಂಥದ್ದು ಒಂದು ಸಾಮಾಜಿಕ ಕೆಲಸಗಳು ಮಾಡ್ತಕ್ಕಂಥ ಒಂದು ಸಂಸ್ಥೆ.
ಹಾ ಹ್ಮ್
ಸೊ ಅದೇ ಜಾಗದ ಮೇಲೆ ಯಾಕೆ ಹೋಗ್ಬೇಕು? ಬೇರೆ ಜಾಗ ಇರ್ಲಿಲ್ವಾ ಯಾಕೆ ಆಜು ಬಾಜಲ್ಲಿ?
ಸರ್, ಅದೇ ಅಲ್ಲ, ಬೇ ಅದೇ ಹೇಳಿದ್ನಲ್ಲ, ಈಗ ಆಜು ಬಾಜು ಯಾವುದೂ ಇಲ್ಲ ಸರ್, ಆಜು ಬಾಜು ಯಾವುದೂ ಇಲ್ಲ.
ಹ್ಮ್
ಆಜು ಬಾಜು ಅವ್ರು ಏನು ಹಿಂದೆ ಕೇಳಿದ್ರು, ಅವ್ರು ನಾಲ್ಕು ಯಾರು ಜಾಗ ಅವರೇ ಕೇಳಿದ್ರು, ಅದನ್ನ ನಾವು ಹೇಳಿದ್ವಿ ಈ ಥರ ಈ ಥರ ಇದೆ ಅಂತ.
ಹ್ಮ್
ನಾವು ಮತ್ತೆ ನಾವು ಮೇಲಾಧಿಕಾರಿಗಳು ತಿಳಿಸಿ, ಮತ್ತೆ ಆ ಹಿಂದೆನೂ ಆದೇಶ ಆಗಿ ಬಂದಿದೆ ಇಲ್ಲಿಗೆ. ಅದರಿಂದ ಈಗ ಅದನ್ನೇ ಫಿಫ್ಟಿ ಫಾರ್ಟಿ ಏನಿದೆ ಅದನ್ನು ಮಾಡ್ತಾ ಇದೀವಿ ನಾವು.
ಹಾ
ಅದನ್ನ ಕ ಮಾಡಿದ್ರೆ ಸುಮಾರು ಜನಕ್ಕೆ ಒಳ್ಳೇದಾಗುತ್ತೆ. ಅದು ನಮ್ಮ ಲ್ಯಾಂಡ್, ಅದು ಮುನ್ಸಿಪಲ್ ಲ್ಯಾಂಡ್, ಮುನ್ಸಿಪಲ್ ನಮ್ಮ ದಾಖಲೆ ಇದೆ.
ಹಾ ಅಲ್ಲ, ಹಿಂದೆ ಎಂಬತ್ಮೂರಲ್ಲೇ ನೀವು ಮಕ್ಕಳ
ಅದು ಮಕ್ಕಳ ಬಟ್ ರೆಸೊಲ್ಯೂಷನ್ ಮಾಡಿದ್ದಾರೆ, ಬಟ್ ಅವ್ರ ಅನುಮೋದನೆ ತಗೊಂಡಿಲ್ಲ.
ಹಾ
ಯಾವುದೋ ಒಂದು ಸರ್ಕಾರ ಸ್ಟೆಪ್ಸ್ ಅದನ್ನ ಮಾಡ್ಕೊಂಡಿಲ್ಲ.
ಹಾ ಹಂಗಾಗಿ ಈಗ ನೀವು
ನಾವು ಅದನ್ನ ಮಾಡೋದಕ್ಕೆ ಸುಮಾರು ಜನ ನಮಗೂ ಫೋನ್ಗಳು ಏನಂತಂದ್ರೆ ಮಾ ಒಳ್ಳೇದಾಗ್ತಾ ಇದೆ ಮಾಡಿ ಸರ್ ಅನ್ನೋದು ಜನ ಸಾರ್ವಜನಿಕರದ್ದು ಒಂದು.
ಈಗ ಮಕ್ಕಳು ಹೆಂಗೆ ಏನ್ ಮಾಡ್ಬೇಕು ಸರ್ ಈಗ?
ಸರ್, ಮಕ್ಕಳಿಗೋಸ್ಕರ ಬಿಟ್ಟಿವಿ, ಪಕ್ಕದಲ್ಲಿ ಜಾಗ ಇದೆ, ಅವ್ರ ಸ್ಪೇ ಬಿಡೋದಕ್ಕೂ ಅವಕಾಶ ಕಲ್ಪಿಸ್ಕೊಟ್ಟಿದ್ವಿ ಓಡಾಡೋದಕ್ಕೆ.
ಹಾ
ಆಮೇಲೆ ಬೇರೆ ಈಗ ಅಂಗನವಾಡಿಯೂ ಇದೆ, ಪಾಪ ಅಂಗನವಾಡಿಗೂ ಜಾಗ ಇರಲಿಲ್ಲ, ನೀವು ನೋಡಿದಿರ ಮೋಸ್ಟ್ಲಿ ಅಂಗನವಾಡಿಗೂ ಜಾಗ ಇಲ್ಲ, ಅಂಗನವಾಡಿನೂ ಅವ್ರಿಗೂ ಜಾಗ ಇದು ಮಾಡ್ಕೊಟ್ಟಿದ್ವಿ ಓಡಾಡೋದಕ್ಕೆ.
ಹ್ಮ್ ಓಡಾಡೋದಕ್ಕಂದ್ರೆ ಎಷ್ಟಡಿ?
ಹದಿನೈದು ಹತ್ತರಿಂದ ಹದಿನೈದು ಅಡಿ ಬರುತ್ತೆ.
ಐನೂರು ಜನ ಮಕ್ಕಳಿಗೆ ಹತ್ತರಿಂದ ಹದಿನೈದು ಅಡಿಯಲ್ಲಿ ಓಡಾಡ್ಲಿಕ್ಕೆ, ಬಸ್ಸುಗಳು ಓಡಾಡ್ಲಿಕ್ಕೆ ಸಾಧ್ಯ ಆಗುತ್ತೆ?
ಸರ್ ಬಸ್ ಬಸ್ ಎಲ್ಲಿ ನಿಲ್ಲಿಸ್ಬೇಕು ಸರ್? ಒಳಗಡೆ ನಿಲ್ಲಿಸ್ಬೇಕು ಸರ್ ಸ್ಕೂಲಲ್ಲಿ?
ಕಾಂಪೌಂಡ್ ಒಳಗಡೆ ನಿಲ್ಲಿಸ್ತಾರಲ್ವ ಸರ್?
ಸರ್ ಬಸ್ ಈಗ ಕಾಂಪೌಂಡ್ ಅಂತ ಏನಲ್ಲ, ಅದು play ground. Compound play ground ಅಲ್ಲಿ ನಿಲ್ಲಿಸ್ತಾರೆ ಈಗ ಆಯ್ತಲ್ಲ ನಿಮ್ಗೆ ಅವ್ರಿಗೆ.
ಅಲ್ಲ, ಪ್ಲೇ ಗ್ರೌಂಡ್
ಇಲ್ಲ ಇಲ್ಲ, ಹೇಳಿ ಹೇಳಿ.
ಹಾಂ, ಪ್ಲೇ ಗ್ರೌಂಡ್ ಅಂತಂದ್ರೆ ಪ್ಲೇ ಗ್ರೌಂಡ್ ಅಷ್ಟೇ ಅಲ್ವಾ? ಈಗ ನಮ್ಮ ಸರ್ಕಾರಿ ಲ್ಯಾಂಡಲ್ಲಿ ನಾವೇನಿದೆಯೋ ಅದನ್ನ ತಗೊಂತಾ ಇದೀವಿ, ಅದನ್ನ ಕೆಲಸ ಮಾಡ್ತಾ ಇದೀವಿ
ಅಲ್ಲ ಸರ್, ಇಷ್ಟು ವರ್ಷದಿಂದ ಹೆಲ್ತ್ ಕ್ಯಾಂಪ್ಗಳು ಎಲ್ಲ ಮಾಡ್ತಾರೆ.
ಸರ್.
ಹೆಲ್ತ್ ಕ್ಯಾಂಪ್ ಆ ಗಾಡಿಗಳೆಲ್ಲ ಓಡಾಡ್ಲಿಕ್ಕೆ ಮಾಡ್ಲಿಕ್ಕೆ ಅದೇ ಜಾಗನೇ ಅದೇ ಜಾಗನೇ ಅಲ್ವಾ ಸರ್ ಇದು?
ಅವ್ರ ಸಮಾಜ ಸೇವೆ ನಮಗೂ ಇದೆ ಸರ್, ಅವ್ರು ಮಾಡ್ತಾ ಇರೋಂತಲ್ಲ ಅವರು. ಅಲ್ಲ ಅದಕ್ಕೂ ಸರ್ ಹದಿನೈದು ಅಲ್ಲಲ್ಲ, ನಾನು ನಾನು ಹೇಳ್ತಿರೋದು ಹದಿನೈದು ಅಡಿ ಜಾಗದಲ್ಲಿ ಓಡೋ ಅವಕಾಶ ಇದೆ ಜಾಗ
ಎಲ್ಲಿ ಕೆತ್ಕೊಂಡು
ಹದಿನೈದು ಅಡಿ ಜಾಗ ಇಲ್ಲ ಸರ್. ಮೊನ್ನೆ ಪಿ ಡಿ ಮೇಡಮ್ ಬಂದಾಗ ಅಳ್ತಾ ಇದ್ದಾಗ ಹತ್ತಡಿ ಮೇಲೆ ಬರ್ಲಿಲ್ಲ ಅಲ್ಲಿ.
ಸರ್. ಅಲ್ಲ ಈಗ ಒಂದು ಈಗ ಅವ್ರು ಮಾರ್ಕಿಂಗ್ ಮಾಡ್ತಾರೆ, ಒಂದ್ಸಲ ನೋಡ್ಬೋದು, ಅವ್ರು ಬರ್ತಾರೆ ಈಗ ಅಲ್ಲಿ ನೋಡಿ ಮಾರ್ಕಿಂಗ್ ಮಾಡ್ತಾರೆ
ಹೌದು, ಇವಾಗ ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ ತನಕ ಇರ್ತಕ್ಕಂಥ ಐನೂರಕ್ಕೂ ಹೆಚ್ಚು ಜನ ಮಕ್ಕಳು ಭವಿಷ್ಯ, ಮುಂದಿನ ಭವಿಷ್ಯ ಏನಾಗುತ್ತೆ ಸರ್?
ಸರ್. ಇನ್ನೊಂದು ಆಯ್ತಾ, ಮಂಡಿಬೆಲೆ ರಸ್ತೆ ಅಂತ ಆ ಕಡೆನೂ ಇದೆ, ಅವ್ರದ್ದೇ ಜಾಗ ಅದು. ಅಲ್ಲಿ ಚೌಟ್ರಿ ಕಟ್ಕೊಂಡಿದ್ದಾರೆ ಅವರು, ಕಮರ್ಷಿಯಲ್ ಆಕ್ಟಿವಿಟೀಸ್ ನಡೆಸ್ತಾರೆ, ಅದರಿಂದ ಸ್ಕೂಲ್ ಇರೋದು ಅಲ್ವಾ ಸರ್? ನೀವು ನೋಡಿರ್ಬೇಕು ಆ ಕಡೆ ಹೋಗಿ, ಅದನ್ನ ಬಳಸ್ಕೋಬೋದಲ್ವ ಅವ್ರ ಜಾಗದಲ್ಲಿ, ಸರ್ಕಾರಿ ಜಾಗದಲ್ಲಿ ಯಾಕೆ ಬಳಸ್ಬೋದು?
ಚೌಲ್ಟ್ರಿನ ಕೆಡವಿ ಇವಾಗ ಬಳಸ್ಕೊತೀವಿ ಅಂತ ಹೇಳ್ತೀರಾ ಸರ್?
ಅಲ್ಲ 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 ಕೆಡವಿ ಅಂತಲ್ಲ, ಅದ್ರ ಪಕ್ಕದಲ್ಲಿ ಜಾಗ ಇದೆ.
ಅಲ್ಲ, ಜಾಗ ಇಲ್ಲಲ್ಲ ಚೌಲ್ಟ್ರಿ.
ಸರ್, ಈಗ ರೆಜುಲೇಷನ್ ಮಾಡಿದ್ರ ನೀವು ಇಂದಿರಾ ಕ್ಯಾಂಟೀನ್ಗೆ ಅಂತ?
ಹೌದು ಸರ್, ಸರ್ ಹಿಂದೆನೆ ಮಾಡಿದ್ದಾರೆ ಸುಮಾರು ಒಂದೇ ಇದಕ್ಕಲ್ಲ, ನಾಲ್ಕೈದಕ್ಕೆ ಮಾಡಿದ್ದಾರೆ ಆ ಜಾಗಕ್ಕೆ.
ಎಷ್ಟು ಯಾವಾಗ ಮಾಡಿದ್ದೀರಾ ಸರ್?
ಒಂದು ರಂಗಮಂದಿರಕ್ಕೆ ಮಾಡಿದ್ದಾರೆ, ಒಂದು ಇದು ಕಮರ್ಷಿಯಲ್ ಆಕ್ಟಿವಿಟೀಸ್ಗೆ ನಡೆಸೋದಕ್ಕೆ ಒಂದು ಬಾಡಿಗೆ ಕೊಡೋದಕ್ಕೆ ನಡೆಸಿದ್ದಾರೆ.
ಅಲ್ಲ, ಈ ಇಂದಿರಾ ಕ್ಯಾಂಟೀನ್ಗೆ ಅಂತ ಯಾವಾಗ ಮಾಡಿದ್ರಿ?
ಇಂದಿರಾ ಕ್ಯಾಂಟೀನ್ಗೆ ಅಂತ ಒಂದು ಎಂಟೇ ತಿಂಗಳಲ್ಲಿ ಮಾಡಿದೆ, ನಾನು ಬರೋದಕ್ಕಿಂತ ಮುಂಚೆನೇ ಮಾಡಿದ್ದೆ.
ಹಾಂ, ಎಂಟನೇ ತಿ ಎಂಟನೇ ತಿಂಗಳು.
ಎಸ್ ಎಸ್ ನಾನು ಬಂದು ಮೂರುವರೆ ತಿಂಗಳಾಯಿತು ಮಾಡಿ.
ಹಾಂ,
ಸರ್, ಏಳನೇ ತಿಂಗಳಾದ್ಮೇಲೆ ಮೀಟಿಂಗ್ ನಡೆದಿಲ್ಲ.
ಅಲ್ಲ, ಘಟನೋತ್ತರ ಮಂಜೂರಾತಿ ತಗೊಂಡಿದ್ದಾರೆ ಅಧ್ಯಕ್ಷರು ಮತ್ತೆ ಸದಸ್ಯರುಗಳೆಲ್ಲ ಸೇರಿ,
ಹ್ಞೂ,
ಕಾಪಿ ಇದೆ ತಗೊಳ್ಳಿ.
ಓಕೆ.
ಓಕೆ.
ಬೇಕು ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು,
ಬೇಕೇ ಬೇಕು. ಯಾತಕ್ಕೋಸ್ಕರ ಹೋರಾಟ? ಯಾತಕ್ಕೋಸ್ಕರ ಹೋರಾಟ? ಯಾತಕ್ಕೋಸ್ಕರ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಶಾಲೆ ಯಾತಕ್ಕೋಸ್ಕರ ಹೋರಾಟ? ಯಾತಕ್ಕೋಸ್ಕರ ಹೋರಾಟ? ಯಾತಕ್ಕೋಸ್ಕರ ಹೋರಾಟ? ಬೇಕೇ ಬೇಕು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.